ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳಲ್ಲಿ ಇವತ್ತು ಕೆ ಕೆ ಆರ್ ಡಿ ಪಿ ಮುಖಾಂತರ ಶಿಕ್ಷಣ ಇಲಾಖೆಯವರು ಒಂದು ಸಾವಿರದ ಎಂಟು ಪ್ರೈಮರಿ ಸ್ಕೂಲ್ಗಳಲ್ಲಿ ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭ ಮಾಡಬೇಕಂತೇಳಿ ಇವತ್ತು ಆದೇಶವನ್ನು ಹೊರಡಿಸಿದೆ ಮೂರನೇ ತಾರೀಕಿಗೆ ಏಳು ಜಿಲ್ಲೆಗಳದ ಹತ್ತು ಸಾವಿರ ಜನ ನಾವು ಹೋರಾಟ ಮಾಡಿದ್ವಿ ಅವತ್ತೇ ಶಿಕ್ಷಣ ಆಯುಕ್ತರು ಆದ ಆರ್ಡರನ್ನು ತಟಸ್ಥಗೊಳಿಸಿ ನಾವು ಮಾಡೋದಿಲ್ಲ ಅಂತೇಳಿ ನಮ್ಮನ್ನು ಹೋರಾಟದಿಂದ ಎಪ್ಸಿದ್ರು ಹನ್ನೆರಡನೇ ತಾರೀಕಿಗೆ ನಮಗೆ ಮಾತುಕತೆ ಕರೆದಿದ್ದಾರೆ ಸಂಘಟನೆಯಿಂದ ಆದರೆ ಹನ್ನೊಂದನೇ ತಾರೀಕಿಗೆ ಇವತ್ತು ಸಾಯಂಕಾಲ ಆರು ಗಂಟೆಗೆ ಮತ್ತೆ ರೀ ಆರ್ಡರ್ ಮಾಡ್ತಾರೆ ಏನು ಇದರ ಉದ್ದೇಶ ಅಂತಂದರೆ ಎಲ್ ಕೆ ಜಿ ಯು ಕೆ ಜಿ ಪ್ರೈಮರಿ ಸ್ಕೂಲ್ಗಳಲ್ಲಿ ನಾಲ್ಕು ವರ್ಷದ ಮಕ್ಕಳು ಐದು ವರ್ಷದ ಮಕ್ಕಳನ್ನು ತಗೋಬೇಕು ಒಂದು ಸ್ಕೂಲಿಗೆ ಮೂವತ್ತು ಮಕ್ಕಳು ತಗೋಬೇಕು ಅಲ್ಲಿ ಒಬ್ಬ ಅತಿಥಿ ಶಿಕ್ಷಕರನ್ನು ಎಸ್ ಡಿ ಎಂ ಸಿ ಮುಖಾಂತರ ಪಿ ಯು ಸಿ ಕಲಿಸಿದಂಥ ಒಬ್ಬ ಹುಡುಗನನ್ನು ಆಯ್ಕೆ ಮಾಡ್ಬೇಕಂತೇಳಿ ಅವರಿಗೆ ಹತ್ತು ಸಾವಿರ ರೂಪಾಯಿ ಪಗಾರ ಸಹಾಯಕಿಗೆ ಐದು ಸಾವಿರ ರೂಪಾಯಿ ಪಗಾರ ತಗೋಬೇಕಂತೇಳಿ ಒಂದು ಆದೇಶ ಹೊರಡಿಸಿದ್ದಾರೆ ಅದನ್ನು ನಾವು ವಿರೋಧ ಮಾಡಿ ಈಗಾಗಲೇ ಕರ್ನಾಟಕ ಸರ್ಕಾರ ಎಸ್ ಇ ಪಿ ಮುಖಾಂತರ ಈಗಾಗಲೇ ಶಾಲಾ ಪೂರ್ವ ಶಿಕ್ಷಣ ಹತ್ತು ಗಂಟೆಯಿಂದ ಒಂದೂವರೆ ಗಂಟೆ ತನಕ ಅಂಗನವಾಡಿ ಕೇಂದ್ರದಲ್ಲಿ ನಾವು ಶಾಲಾ ಪೂರ್ವ ಶಿಕ್ಷಣ ನಡೆಸ್ತಾ ಇದ್ದೀವಿ ಈಗಾಗಲೇ ಕೆ ಕೆ ಆರ್ ಡಿ ಪಿ ಮುಖಾಂತರ ಮತ್ತು ಅಜಿಂ ಪ್ರೇಮ್ಜಿ ಮುಖಾಂತರ ಹಲವಾರು ಸಂಘ ಸಂಸ್ಥೆಗಳು ಪೂರ್ವ ಪ್ರಾಥಮಿಕ ಶಿಕ್ಷಣ ಕಲಿಸಲಿಕ್ಕೆ ನಮಗೆ ಈಗಾಗಲೇ ಟ್ರೈನಿಂಗ್ ಪಟ್ಟಿದ್ದಾರೆ ಅದನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೀವಿ ಒಂದು ಅಂಗನವಾಡಿಯಲ್ಲಿ ಮೂರಿಂದ ಆರು ವರ್ಷದ ಮಕ್ಕಳು ಇವತ್ತು ಅಂಗನವಾಡಿಯಲ್ಲಿ ಬರ್ತಕ್ಕಂಥ ಮಕ್ಕಳನ್ನು ಇವರು ಪ್ರೈಮರಿ ಸ್ಕೂಲಿಗೆ ತೊಗೊಂಡ್ರೆ ನಲವತ್ತರೊಂಬತ್ತು ವರ್ಷದಿಂದ ಇದ್ದಂಥ ಈ ಐ ಸಿ ಡಿ ಸ್ಕೀಮನ್ನು ಇವತ್ತು ಶಿಕ್ಷಣ ಇಲಾಖೆ ಇದನ್ನು ವೀಕ್ ಮಾಡಲಿಕ್ಕೆ ಹೊರಟಿದ್ದಾರೆ ಇದನ್ನು ನಾವು ಖಂಡಿತ ನಾವು ಇದಕ್ಕೆ ನಾವು ಬಿಡೋದಿಲ್ಲ ಈ ಬಿಡೋ ಪ್ರಶ್ನೆನೇ ಇಲ್ಲ ಯಾಕಂತಂದರೆ ಅದೇ ಅವರಿಗೆ ಕೊಡ್ತಕ್ಕಂಥ ಟ್ರೈನಿಂಗು ಅಂಗನವಾಡಿ ಶಿಕ್ಷಕಿಯರಿಗೆ ಕೊಡ್ರಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಸೆಕೆಂಡ್ ಇಯರ್ ಆದವರು ಹದಿನೈದುನೂರು ಜನ ನಮ್ಮ ಕಾರ್ಯಕರ್ತೆಯರಿದ್ದಾರೆ ಡಿಗ್ರಿ ಆದವರು ಐದುನೂರ ಐವತ್ತು ಜನ ಕಾರ್ಯಕರ್ತೆಯರಿದ್ದಾರೆ ಡಬಲ್ ಡಿಗ್ರಿ ಆದವರು ಒಂದೂರ ಎಂಬತ್ತು ಜನ ಅಂಗನವಾಡಿ ನೌಕರರಿದ್ದಾರೆ ಅದನ್ನು ಅವರಿಗೆ ಇದು ಒಂದು ಶಿಕ್ಷಣ ಎಲ್ ಕೆ ಜಿ ಯು ಕೆ ಜಿ ನಡೆಸಲಿಕ್ಕೆ ನೀವು ಕೊಟ್ಟರೆ ಟ್ರೈನಿಂಗ್ ಕೊಟ್ಟರೆ ನಾವು ಶಾಲೆ ಆವರಣದಲ್ಲಿ ಇರ್ತಕ್ಕಂಥ ಪ್ರೈಮರಿ ಸ್ಕೂಲಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಗೆ ಅದನ್ನು ನಡೆಸಲಿಕ್ಕೆ ಜವಾಬ್ದಾರಿ ಕೊಡಬೇಕು ಇದು ಆರ್ಡರ್ ಆಗೋ ತನಕ ಹೋರಾಟ ವಾಪಸ್ ತಕ್ಕೊಳ್ಳೋದು ನಾವು ನಾವು ವಾಪಸ್ ತಕ್ಕೊಳಂಗಿಲ್ಲ ಸೋಮವಾರ ಹದಿನೇಳನೇ ತಾರೀಕಿನಿಂದ ಪ್ರಿಯಾಂಕಾ ಖರ್ಗೆ ಅವ್ರ ಮನೆ ಮುಂದೆ ಹೋರಾಟ ಕೂಡ್ತೀವಿ ಮತ್ತು ಶರಣ ಪ್ರಕಾಶ್ ಪಾಟೀಲ್ ಅವ್ರ ಮನೆ ಮುಂದೆ ಹೋರಾಟ ಕುಂದಿರ್ತೀವಿ ಮತ್ತು ಕೆ ಕೆ ಆರ್ ಡಿ ಪಿ ಅಧ್ಯಕ್ಷರು ಅಜಯ್ ಸಿಂಗ್ ಅವರ ಮನೆ ಮುಂದೆ ನಾವು ಹೋರಾಟ ಕಂಟಿನ್ಯೂ ಮಾಡ್ತೀವಿ ಯಾವುದೇ ಕಾರಣಕ್ಕೆ ಹೋರಾಟ ವಾಪಸ್ ತಗೊಳ್ಳೋದಿಲ್ಲ ಇವತ್ತು ಹತ್ ನಲವತ್ತೊಂಬತ್ತು ವರ್ಷದಿಂದ ಇದ್ದಂಥ ಈ ಐ ಸಿ ಡಿ ಐ ಸ್ಕೀಮನ್ನು ಇವತ್ತು ಶಿಕ್ಷಣ ಇಲಾಖೆ ವೀಕ್ ಮಾಡಲಿಕ್ಕೆ ಅಂತಂದ್ರೆ ನಾವು ಸುಮ್ಮನೆ ಬಿಡಂಗಿಲ್ಲ ಹೋರಾಟ ಸೀರಿಯಸ್ ಆಗಿ ನಾವು ಮಾಡ್ತೀವಿ ಇವತ್ತನ್ನು ಕೂಡ ಇಡೀ ರಾಜ್ಯದಲ್ಲಿ ನಮ್ಮ ಡಿ ಡಿ ಅವ್ರ ಮುಖಾಂತರ ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ದೀವಿ ಇದರಿಂದ ಅಂಗನವಾಡಿಗೆ ಏನು ಅನಾಹುತ ಆಗ್ತದೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ ಮತ್ತು ನಮ್ಮ ಮಹಿಳಾ ಮಕ್ಕಳ ಇಲಾಖೆ ನಮ್ಮ ಮಹಿಳಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಒಂದು ಮಾತಾಡ್ತಾ ಇಲ್ಲ ನಮ್ಮ ಅಧಿಕಾರಿಗಳು ತಳಮಟ್ಟ ಹಿಡಿದು ಮೇಲ್ಮಟ್ಟತನ ಅಧಿಕಾರಿಗಳು ಇವತ್ತು ಯಾರೇ ಮಾತಾಡ್ತಾ ಇದ್ರ ಬಗ್ಗೆ ಅವರು ಇದರಲ್ಲಿ ಪಿ ಜಿ ಇದ್ದಾರಂದ್ರೆ ಟ್ರಾನ್ಸ್ಫರ್ ಮಾಡೋದು ಅಪಾಯಿಂಟ್ಮೆಂಟ್ ಮಾಡೋದು ಫುಡ್ ಟೆಂಡರ್ ಹಿಡಿಯೋದು ಮೊಟ್ಟೆ ಟೆಂಡರ್ ಹಿಡಿಯೋದು ಇದರಲ್ಲಿ ಪಿ ಜಿ ಅರೋ ಐ ಸಿ ಡಿ ಎಸ್ ಅನ್ನು ಮೂರಿಂದ ಆರು ವರ್ಷದ ಮಕ್ಕಳನ್ನು ಪ್ರೈಮರಿ ಅವರು ತೋಂಡ್ರು ಅಂತಂದ್ರೆ ಇವತ್ತು ಅಂಗನವಾಡಿ ಕೇಂದ್ರದ ಬುಡವನ್ನೇ ಇವತ್ತು ಕಿತ್ತಲಿಕ್ಕೆ ಇವರು ಹೊರಟಿದಾರ ಇದ್ರ ಬಗ್ಗೆ ಯಾರೂ ಚಕಾರ ಎತ್ತಲಿಲ್ಲ ಅಂದ್ರೆ ಅದೇ ನಮ್ಮ ಬದುಕೋದ ಇವತ್ತು ನಲ್ವತ್ತೊಂಬತ್ತು ವರ್ಷದಿಂದ ಒಬ್ಬ ಗರ್ಭಿಣಿ ಬ ಪ್ರೆಗ್ನೆಂಟ್ ಆದ್ಲು ಅಂತಂದ್ರೆ ಮೂರು ತಿಂಗಳಿಂದ ಆರು ವರ್ಷದ ತನಕ ಅದರ ಜವಾಬ್ದಾರಿ ಮಕ್ಕಳ ಜವಾಬ್ದಾರಿ ನಮಗ ಅದರ ಅನುಭವ ಅದ ಇವತ್ತು ಸೆಕೆಂಡ್ ಇಯರ್ ಆದಂಥ ಒಬ್ಬ ಎಸ್ ಡಿ ಎಮ್ ಸಿ ಆಯ್ಕೆ ಮಾಡ್ಕೊಂಥ ಒಬ್ಬ ಶಿಕ್ಷಕ ಹುಡುಗ ಅವನು ಇವತ್ತು ನಾಲ್ಕು ಐದು ವರ್ಷದ ಮಕ್ಕಳ ಹೆಂಗೆ ಸಂರಕ್ಷಣೆ ಅನ್ನೋದ್ರ ಪ್ರಶ್ನೆ ಇದೆ ನಾಳೆ ಕೆ ಕೆ ಆರ್ ಡಿ ಫಂಡ್ ನಿಂತು ಅಂತಂದ್ರೆ ಇದೊಂದು ಡುಪ್ಲಿಕೇಟ್ ಸ್ಕೀಮ್ ಇವರು ಏನು ತಂದಿದ್ದಾರೆ ಇವತ್ತು ನಮ್ಮ ಶಿಕ್ಷಣ ಆಯುಕ್ತರು ಈ ಪ್ರಾದೇಶಿಕ ಶಿಕ್ಷಣ ಆಯುಕ್ತರು ತಮ್ಮ ಕಾಲಘಟ್ಟದಲ್ಲಿ ಇದನ್ನು ಒಂದು ಬದಲಾವಣೆ ಮಾಡ್ಬೇಕಂತ ಹೊರಟಿದಾರ ನಾವು ಇದನ್ನು ವಿರೋಧ ಮಾಡ್ತೀವಿ ಹದಿನೇಳನೇ ತಾರೀಕಿನಿಂದ ನಮ್ಮ ಹೋರಾಟ ಅಂಗನವಾಡಿ ನೌಕರ ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ ಈ ಆರ್ಡರನ್ನ ತಟ್ಟಣ ಈಗಾಗಲೇ ಸಂಘಟನೆಯಿಂದ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಭೇಟಿಯಾಗಿದ್ದಾರೆ ಇವತ್ತು ಸಿ ಎಂ ಅವರಿಗೆ ಭೇಟಿ ಆಗ್ತಾ ಇದ್ದಾರೆ ಮತ್ತು ಕೆ ಕೆ ಆರ್ ಡಿ ಪಿ ಮೀಟಿಂಗ್ ಬೆಂಗಳೂರಿನಲ್ಲಿ ನಡೀತಾ ಇದೆ ಇವತ್ತು ನಮ್ಮ ನಿಯೋಗ ಹೋಗ್ತದ ಇದು ಏನಾದರೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅಂಗನವಾಡಿ ಕೇಂದ್ರದಲ್ಲಿ ಎಲ್ ಕೆ ಜಿ ಯು ಕೆ ಜಿ ನಡೆಸಲಿಕ್ಕೆ ಕೊಟ್ಟರೆ ನಾವು ಸ್ವಾಗತ ಮಾಡ್ತೀವಿ ಇಲ್ಲ ಅಂದರೆ ಹೋರಾಟ ಮುಂದುವರಿಸ್ತೀವಿ ಶಾಂತ ಏನು ಗಂಟೆ ಅಂಗನವಾಡಿ ನೌಕರ ಸಂಘದ ರಾಜ್ಯ ಕಾರ್ಯ